ಆಗಿರುವ ಎಲ್ಲ ಗಣ್ಯಮಾನ್ಯರು ಹಾಗೂ ಶರಣು ತಂದೆ ತಾಯಿಗಳು ಮಾಡಬೇಕು, ಸನ್ಮಾನಿಸಬೇಕು, ಗೌರವಿಸಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸೂಡಿ ಶರಣರ ಮನೆತನದಿಂದ ನಮ್ಮ ಗುರಪ್ಪಣ್ಣ ಸಜ್ಜನ್ ಇವರಿಗೆ ಸನ್ಮಾನ. ಗುರಪ್ಪಣ್ಣ ಸಜ್ಜನ್ ಅವರು ರೈತರು ಹಾಗೂ ಶ್ರಮಜೀವಿಗಳು ಹಾಗೂ ವಿಜಯ ಮಹಾಂತನ ಪರಮ ಭಕ್ತರು. ಅವರು ಅವರ ಅಪ್ಪರ ಹಾಗೆ ಪರಪ್ಪನವರ ಹಾಗೆ ಅವರು ಕೂಡ ಶ್ರಮಿಸಿ ಜೀವನವನ್ನು ಈ ಒಂದು ಒಕ್ಕಲತನಕ್ಕಾಗಿ ಮೀಸಲಿಟ್ಟು ಆ ಭೂಮಿಯಲ್ಲಿ ದುಡಿದು ಭೂಮಿಯ ಒಡೆಯನಾಗಿ ವಿಜಯ ಮಹಾಂತನ ಭಕ್ತನಾಗಿ ಹಗಲಿರುಳೆನ್ನದೆ ವಿಜಯ ಮಹಾಂತನ ಸೇವೆಯನ್ನು ಗೈದಿರ್ತಕ್ಕಂಥ ಸೂಡಿ ಶರಣರ ಮನೆತನದಿಂದ ನಮ್ಮ ಗುರಪ್ಪಣ್ಣ ಸಜ್ಜನ್ ಶರಣ ದಂಪತಿಗಳಿಗೆ ಸನ್ಮಾನಿಸಲಾಗ್ತದೆ. ಎಲ್ಲ ಮಹಾಂತ ಬಳಗದ ಶರಣ ಬಂಧುಗಳು ಸನ್ಮಾನಿಸಬೇಕಾದ್ರೆ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಓಂ ಶ್ರೀ
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ.
ಸಜ್ಜನ್ ಅವರ ಮನೆತನದಿಂದ, ನಮ್ಮ ಗುರಪ್ಪನ ಸಜ್ಜನ್ ಅವರ ಮನೆತನದಿಂದ ಮಹಾಂತ ಬಳಗದ ಹಿರಿಯರಾಗಿರ್ತಕ್ಕಂಥವರಿಗೆ, ಅನುಭಾವಿಗಳಾಗಿರ್ತಕ್ಕಂಥವರಿಗೆ ಈಗ ಅವರ ಮನೆತನದಿಂದ ಈಗ ಸನ್ಮಾನಿಸಲಾಗ್ತದೆ. ಚಂದ್ರಶೇಖರಪ್ಪ ಸೂಡಿ ಹಾಗೂ ರುಮಾಲ ಸರ್ ಹಾಗೂ ಕಕ್ಕಶ್ಗೇರ್ ಸರ್ ಅವರಿಗೆ ಗುರಪ್ಪನ ಸಜ್ಜನ್ ಇವರ ಕುಟುಂಬದಿಂದ ಬಸವರಾಜ್ ಸಜ್ಜನ್ ಹಾಗೂ ಮಹಾಂತೇಶ್ ಸಜ್ಜನ್ ವೇದಿಕೆ ಮ್ಯಾಗಿರುವ ಎಲ್ಲ ಗಣ್ಯಮಾನ್ಯರು ಅವರನ್ನು ಸನ್ಮಾನಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕಕ್ಕಶ್ಗೇರಿ ಸರ್ ಅವರು ಹಾಗೂ ನಮ್ಮ ರುಮಾಲತ್ ಸರ್ ಅವರು ಹಾಗೂ ಸೂಡಿ ಶರಣರು ಕೂಡ ಈ ಸನ್ಮಾನವನ್ನು ಪಡೆದುಕೊಳ್ಳಬೇಕು. ಅವರು ಪ್ರೀತಿಗೆ ದ್ಯೋತಕವಾಗಿ ಗುರಪ್ಪಣ್ಣ ಸಜ್ಜನ್ ಅವರ ಮನೆತನದಿಂದ ಈ ಒಂದು ಸನ್ಮಾನ ನಡೆಯುತ್ತಾ ಇದೆ.
ಸನ್ಮಾನಿಸಿ ಗೌರವಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವಲ್ಪ ಸರ್ ಸರ್ ಕಾಣಂಗಿಲ್ಲ ಸರ್, ಕಾಣಂಗಿಲ್ಲ ಯಾರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವಲ್ಪ ಬಾಜು ಸರ್ರಿ, ಒಂದು ಎರಡು ಮಿನಿಟ್ ಸರ್ ಬಿಡಿ ಸರ್.
ನಮ್ಮ ಗುರಪ್ಪಣ್ಣ ಸಜ್ಜನಿಯವರ ಮನೆತನದಿಂದ ಸನ್ಮಾನ ಪಡೆದಿರತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ಮತ್ತು ಸನ್ಮಾನಿಸಿದಕ್ಕಂಥ ಎಲ್ಲರಿಗೂ ಶರಣು ಸಮರ್ಪಿಸುತ್ತಾ ಈಗ ಮುಂದಿನ ಕಾರ್ಯಕ್ರಮ ನಮ್ಮ ಯೂಟ್ಯೂಬ್ ಚಾನೆಲಿನ ಶಂಕರ್ ಸಮಾಳದವರು ನಮ್ಮ ಒಂದು ಕಾರ್ಯಕ್ರಮಗಳಿಗೆ ಬಂದು ತಮ್ಮ ಒಂದು ಸೇವೆಯನ್ನು ಈಗ ಎರಡು ವರ್ಷವೂ ಕೂಡ ಅವರು ಏನೇ ಫಲಪಕ್ಷದ ಫಲಾಪೇಕ್ಷೆ ಇಲ್ಲದೆ ಸಮಾಳ ಸರ್ ಅವರು ಒಂದು ಈ ಒಂದು ಕಾರ್ಯಕ್ರಮವನ್ನು ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಮಹಾಂತ ಬಳಗದ ವತಿಯಿಂದ ಕಿರು ಸನ್ಮಾನ. ಈ ಸನ್ಮಾನವನ್ನು ಮಹಾಂತ ಬಳಗದ ಶರಣರು, ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳು, ಸೂಡಿ ಶರಣರು ಎಲ್ಲರೂ ಮತ್ತು ಶರಣೀಯರು ಎಲ್ಲರೂ ಕೂಡಿಕೊಂಡು ಆ ಒಂದು ಸನ್ಮಾನವನ್ನು ಮಾಡಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಗಂಗಪ್ಪಣ್ಣರು ಮ್ಯಾಗ ಬರಬೇಕು, ಸನ್ಮಾನಿಸಬೇಕು. ಗಂಗಪ್ಪಣ್ಣನವರು ಕೂಡ ಸನ್ಮಾನಿಸ. ಓಂ ಶ್ರೀ ಗುರು ಬಸವ
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ.
ನಮ್ಮ ಮಹಾಂತ ಬಳಗದ ವತಿಯಿಂದ ಕಿರು ಸನ್ಮಾನವನ್ನು ಪಡೆದಿರತಕ್ಕಂಥ ಶಂಕರ್ ಸಮಾಳದವರಿಗೆ ಶರಣು ಸಮರ್ಪಿಸುತ್ತಾ ಮುಂದಿನ ಒಂದು ಕಾರ್ಯಕ್ರಮ. ಈ ಒಂದು ಸನ್ಮಾನವನ್ನು ಪಡೆದಿರತಕ್ಕಂಥ ಮೊದಲನೇದಾಗಿ ಸನ್ಮಾನ ಪರ ಭಾಷಣವನ್ನ ನಮ್ಮ ಗುರಪ್ಪನ ಸಜ್ಜನವರು ಮಾಡ್ಬೇಕಂತೇಳಿ ಅವರಿಗೆ ವಿನಂತಿಸ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಿತ್ಯ ಪಾದ ಅಡಿದಾವದಲ್ಲಿ ಪಡಮಟ್ಟು, ಗುರು ಮಹಾಂತ ಸ್ವಾಮಿಗಳವರ ಪಾದದಲ್ಲಿ ಪಡಮಟ್ಟು, ಇಂದಿನ ಬಸವ ಬಳಗದ ಮಹಾ ವಚನಗೋಷ್ಠಿಯ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ಭಾಗವಹಿಸಿದ ಎಲ್ಲ ಶರಣ ಶರಣ ಬಂಧುಗಳಿಗೂ ಶರಣ ಶರಣಾರ್ಥಿಗಳು. ಈ ಮಹಂತ ಬಳಗ ಬೆಳೆಯಲಿಕ್ಕೆ ಹೆಂಗೆ ಕಾರಣವಾಯ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ತಮ್ಮಲ್ಲಿ ನಾನು ವಿವರಿಸ್ಬೇಕಂತೇಳಿ ನನಗೇನೋ ಒಂದು ಇಚ್ಛೆ ಆಯಿತು. ಇಲ್ಲಿ ಮೊದಲು ಮಹಂತ ಸ್ವಾಮಿ ಗದ್ದಿಯೊಳಗೆ ಪ್ರತಿ ಶುಕ್ರವಾರಕ್ಕೊಮ್ಮೆ ಹಿರೇಮಠ ಸ್ವಾಮಿಗಳು ಅಂತಿದ್ರು, ಪ್ರಿನ್ಸಿಪಾಲ್ರು ಹಿರೇಮಠವರು ಅವರು ಮತ್ತು ರುಮಾಲ್ ದಿನಣ್ಣವರು ಒಂದು ಎಂಟು ಜನ ಪ್ರತಿ ಶುಕ್ರವಾರಕ್ಕೊಮ್ಮೆ ಪ್ರವಚನ ಮಾಡ್ತಾಯಿದ್ರು, ವಚನಗೋಷ್ಠಿ ಮಾಡ್ತಿದ್ರು. ಆವಾಗ ಅವರು ತೀರಿಕೊಂಡ ನಂತರ, ಅವ್ರು ಇದಾದ ನಂತರ ಅದು ಬಂದಾಗ್ಬಿಡ್ತು. ಆಗ ವಿಚಾರ ಮಾಡ್ತಾ ಕುಂತಿದ್ದಾಗ ಒಂದ್ಸಲ ರುಮಾಲ್ ಸರ್ ಅವರು, ಶೇಖಣ್ಣವರು, ನಾವು ಸರು ಒಂದು ಹಂಗೆ ಮಾತಾಡ್ಕೊಂತ ಕುಂತಂದಾಗ, ಏನ್ರಿ ಇದು ಶುಕ್ರವಾರಕ್ಕೊಮ್ಮೆ ಇದು ಮಾಡ್ತಿದ್ವಿ ನಾವು, ಇದು ಎಲ್ಲ ಬಂದಾಗಿ ಗೊತ್ತಲ್ಲ ಅಂತಂದಾಗ, ಏ ಇಲ್ಲ ನಾವು ಅದನ್ನು ಏನೇ ಮಾಡಿ ಅರ್ಜುನ ಆಶೀರ್ವಾದ ಪಡ್ಕೊಳ್ಳೋಣ ಅಂತ ಹೇಳಿ ಒಂದು ನಿರ್ಧಾರ ಮಾಡಿದಾಗ ಅವರು ಯಾಕಂದಕ್ಕೆ ನಾವು ಎಲ್ಲರೂ ಮಾಡೋದು ಬಸವಗೌಡರು, ಗೌಡರು, ಶೇಖಣ್ಣರು, ರುಮಾಲ್ ಸರು, ಇಲ್ಲ ಅದೇನಾರು ಮಾಡೋಣ ಕೆಲಸ ಏನು ಇಡೋಣ ಅಂತ. ಆಗ ಅದಕ್ಕೆ ಇಲ್ಲ ಮಹಾಂತ ಬಳಗ ಅಂತ ಒಂದು ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಮಹಾಂತ ಬಳಗ ಅಂತ ಮಾಡೋಕ್ಕೆ ಎಲ್ಲರೂ ಒಪ್ಪಿದ್ವಿ. ಅದಕ್ಕೆ ಅರ್ಜುನ ಆಶೀರ್ವಾದ ಇತ್ತು, ಅದು ಹಾಗೆ ಮಾ ಬೆಳೀತಾ ಹೋತು. ಏನು ಈಗ ನಾವು ಅದನ್ನು ಈ ಬ ಮಹಾಂತ ಬಳಗ ವಚನದ ಗೋಷ್ಠಿಯಿಂದ ನಾವು ಏನು ಕಲಿತೀವಿ ಅಂತಂದ್ರೆ, ನಮ್ಮ ಜೀವನದೊಳಗೆ ಆತ್ಮಶಕ್ತಿಯನ್ನು ಬಳಸ್ಕೋಬೇಕು. ನಮ್ಮಲ್ಲಿ ಸದೃಢವಾದ ಶಕ್ತಿಯನ್ನು ಬಳಸಬೇಕಾದ್ರೆ ನಮ್ಮಲ್ಲಿ ಒಂದು ಸದ್ಗುಣ ಬೇಕು, ಆ ಸದಾಚಾರ ಬೇಕು, ಆಚಾರ ಬೇಕು, ನೀತಿ ನಿಯಮಗಳು ಬೇಕು. ಅವು ಎಲ್ಲವನ್ನೂ ನಾವು ಇಲ್ಲಿ ಅಳಿಸ್ ಅಳಿಸ್ಕೊಂಡಾಗ ನಮ್ಮ ನೀತಿ ನಿಯಮ ಎಲ್ಲವನ್ನು ನಡೆಸಿ ನಾವು ಆದರ್ಶ ವ್ಯಕ್ತಿಗಳಾಗಿ ಬದುಕಿ ಆ ಮಹಾಂತರ ಕೃಪಾಶೀರ್ವಾದದಿಂದ ನಾವು ಎಲ್ಲರೂ ಆದರ್ಶ ವ್ಯಕ್ತಿಗಳಾಗಿ ಬದುಕಿ ನಾವು ಆದರ್ಶರಾಗಿ ಮಹಂತರ ಶಿಷ್ಯರಾಗಿ ಬದುಕೋಣ ಅಂತ ಹೇಳಿ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಎರಡನೇದಾಗಿ ಸನ್ಮಾನ ಪರಭಾಷಣ ತಾಯಿ ಸವಿತಾ ಮೇಡಮ್ ತಾಯಿಯವರಿಂದ ಈಗ ಸನ್ಮಾನ ಪರಭಾಷಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಗಿ ಚಿಜ್ಯೋತಿ ಶ್ರೀ ಮಹಾಂತಪ್ಪರವರನ್ನು ಮನದಲ್ಲಿ ನೆನೆಯುತ್ತಾ ಹಾಗೂ ಮಹಾಂತ ಬಳಗದ ಎಲ್ಲ ವೇದಿಕೆ ಮೇಲೆ ಬಂದಂಥ ಎಲ್ಲ ಗುರು ಹಿರಿಯರಿಗೂ ಹಾಗೂ ನನ್ನ ಮುಂದೆ ಇರುವಂಥ ತಂದೆ ತಾಯಿಗಳಿಗೂ, ಆ, ಮುದ್ದು ಮಕ್ಕಳಿಗೂ ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಮಾನವ ಹಕ್ಕುಗಳ ಆಯೋಗದ ಜಿಲ್ಲಾ ಅಧ್ಯಕ್ಷ ಅಂತ ಹೇಳಿ ಆಯ್ಕೆ ಮಾಡಿದರು. ಬಸ್ಸು ಆ, ಬೆಂಗಳೂರಲ್ಲಿ ಮೊನ್ನೆ ಮಾನವ ಹಕ್ಕುಗಳ ಸೇವಾ ಸಂಸ್ಥೆಯಿಂದ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿ ಅಂತೇಳಿ ನನಗೆ ಆಯ್ಕೆ ಮಾಡಿದ್ರಿ. ಮತ್ತು ಒಬ್ಬ ಸರ್ ಮೊನ್ನೆ ಮೊನ್ನೆ ಎಲ್ಲ ರೀಸೆಂಟಾಗಿ ಎರಡು ಮೂರು ತಿಂಗಳಲ್ಲೇ ಇವೆಲ್ಲ ಆಗಿದ್ದು ರೀ. ನಾಗರತ್ನ ಡಾಕ್ಟರ್ ನಾಗ ನಾಗರತ್ನ ಚೌಧರಿ ಅವರು ಇದ್ರ ಸೇವಾ ಸಂಸ್ಥೆಯಿಂದ ನನಗೆ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಅಂತ ಹೇಳಿ ಆಯ್ಕೆ ಮಾಡಿದ್ರಿ. ನನ್ಗೆ ಅದೆಲ್ಲ ಆಯ್ಕೆ ಮಾಡಿದ್ರು, ಸನ್ಮಾನ ಆಯಿತು ಬೆಂಗಳೂರೊಳಗೆ. ಬಟ್ ಎಲ್ಲ ಆಯ್ಕೆಗಳಿಗಿಂತ ಇಲ್ಲಿ ನೀವು ನನ್ನ ಬಳಗ ಮಹಾಂತ ಬಳಗದವರು ಕರೆದು ನನ್ನ ಗುರುತಿಸಿ ಸನ್ಮಾನ ಮಾಡಿದ್ರಲ್ಲ, ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಎಲ್ಲದಕ್ಕಿಂತ ನನಗೆ ಬಹಳ ಖುಷಿ ಕೊಟ್ಟಿದ್ದು ನನ್ನ ಮಹಾಂತ ಬಳಗದವರು ನನ್ನ ಕರೆದು ಮಾಡಿದ್ದು ಬಹಳ ಸಂತೋಷವಾಯ್ತ್ರಿ. ಈ ಬಳಗದ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ. ನಮ್ಮ ಮಹಾರಾಜ್ ಸರ್ ಹೇಳ್ತಿದ್ರು ಹಿಂಗೆ ಶುಕ್ರಕ್ಕೊಮ್ಮೆ ಹಿಂಗೆಲ್ಲ ಇದು ಮಾಡ್ತಿರು, ಹೌದ್ರಿ ಅನ್ ಹೌದನ್ರಿ ಅಂತೇಳಿ ಇವ್ರು ಬಹಳ ಹೇಳೋರು ಬಳಗದ ಬಗ್ಗೆ. ಆದ್ರೆ ಆ ಬಳಗದೊಳಗೂ ನನ್ನನ್ನು ಕರೆದು ಇಷ್ಟೆಲ್ಲ ನೀವು ಮಾಡಿದ್ರಲ್ಲ, ನಾನು ಯಾವಾಗ್ಲೂ ಸದಾ ಕಾಲ ನಾನು ನಿಮ್ಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ಶರಣು ಶರಣಾರ್ಥಿ.
ಸನ್ಮಾನ ಪರ ನುಡಿ ನಮನಗಳನ್ನು ಆಡಿರ್ತಕ್ಕಂಥ ಸವಿತಾ ತಾಯಿಯವರ ನುಡಿ ನಮನಗಳಿಗೆ ಶರಣು ಸಮರ್ಪಿಸುತ್ತಾ ಈಗ ಬಹುಮಾನ ವಿತರಣೆ ವೇದಿಕೆ ಮೇಲಿರ್ತಕ್ಕಂಥ ಬಹುಮಾನಗಳನ್ನ ವೇದಿಕೆ ಮೇಲಿರುವಂತಹ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಸುಡಿ ಶರಣರು ಕೊಡ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಸ್ಫೂರ್ತಿ ಬೆಳಗಲ್ ಈ ವಿದ್ಯಾರ್ಥಿನಿ ಬಂದು ಬಹುಮಾನವನ್ನು ಪಡೆದುಕೊಂಡು ಹೋಗಬೇಕು. ನಂತರದಲ್ಲಿ ನಾಗವಿನಿ ಸರೋದೆ. ತೆಗೆದುಕೊಡ್ರಿ. ನಂತರದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ರುಮಾಲದ್ ಸರ್ ಅವರು ಬಹುಮಾನವನ್ನು ವಿತರಣೆ ಮಾಡಬೇಕು. ಆ ಬಹುಮಾನವನ್ನ ಮೈಲಿ ಅಕ್ಷತಾ ಮೈಲಿ ವಿದ್ಯಾರ್ಥಿನಿ ಪಡ್ಕೊಂಡು ಹೋಗಬೇಕು. ಆಮೇಲೆ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕಗ್ಗೇಶ್ವರಿ ಸರ್ ಅವರು ಪ್ರತೀಕ್ಷಾ ಸರೋಜೆಯವರು ಬಂದು ಬಹುಮಾನವನ್ನು ಪಡ್ಕೊಂಡು ಹೋಗಬೇಕು. ಬಹುಮಾನಗಳನ್ನು ವಿತರಣೆ ಮಾಡಿರ್ತಕ್ಕಂಥ ವೇದಿಕೆ ಮೇಲಿರುವ ಗಣ್ಯರಿಗೂ ಹಾಗೂ ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಶರಣು ಸಮರ್ಪಿಸುತ್ತಾ ಈಗ ವಚನಗೋಷ್ಠಿ ಕಾರ್ಯಕ್ರಮ ನಮ್ಮ ಪ್ರೀತಿಯ ಗುರುಗಳಾಗಿರ್ತಕ್ಕಂಥ ಹಾಗೂ ಉಪನ್ಯಾಸಕರಾಗಿರ್ತಕ್ಕಂಥ ಅನುಭಾವಿಗಳಾಗಿರ್ತಕ್ಕಂಥ ಕಕ್ಕಸ್ಕೇರಿ ಗುರುಗಳಾಗಿರ್ತಕ್ಕಂಥ.